ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Thai's Kitchen ಸ್ವಾಗತ. ಇವತ್ತು ನಾನು ಮಾಡುತ್ತಿರುವುದೊಂದು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ ನಾನು ಈ ತರಕಾರಿ ಎಲ್ಲ ಇಲ್ಲಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀವಿ. ನುಗ್ಗೆಕಾಯಿ ಇದೆ, ಪಡವಲೆಕಾಯಿ ಕಟ್ ಮಾಡಿ ಇಟ್ಟಿದ್ದೀವಿ, ಇದು ಕ್ಯಾರೆಟು, ತೊಂಡೆಕಾಯಿ, ಬೆಂಡೆಕಾಯಿ, ಬೀನ್ಸು, ಹಸಿಮೆಣಸಿನ್ಕಾಯಿ, ಬ್ರಿಂಜೋಳು, ಟೊಮಾಟೊ, ಆಲೂಗಡ್ಡೆ ಒಂದು ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಮೂರು ಟೀ ಸ್ಪೂನು ಬಿಸಿಯಾಗಿ ಆಯಿಲು, ಬೆಳ್ಳುಳ್ಳಿ ಹಾಕೋಣ. ಈರುಳ್ಳಿ ಒಂದು ಕಟ್ ಮಾಡಿದ ಹಾಕೋಣ. ಸಾಂಬಾರು ಈರುಳ್ಳಿ ಇದೆಯಾ ಅಂದ್ರೆ ಅದು ಹಾಕಬೇಕು, ಅದು ಒಳ್ಳೆ ಟೇಸ್ಟ್. ನಮ್ಮದು ಕೈಲಿ ಅದು ಖಾಲಿ ಆಗಿದೆ, ಅದಕ್ಕೆ ನಾನು ಈರುಳ್ಳಿ ಹಾಕಿದ್ದು. ಇದೊಂದು ಬಾಡಬೇಕು ಬೆಳ್ಳುಳ್ಳಿ ಈರುಳ್ಳಿ. ಈಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಂದು ಫ್ರೈ ಆಗಿದ್ದು ಸಾಕು. ಕಟ್ ಮಾಡಿ ಟೊಮಾಟೊ ಹಾಕೋಣ. ಈಗ ಟೊಮಾಟೊ ಎಲ್ಲ ಒಂದು ಫ್ರೈ ಆಗಿದ್ದು ಒಂದು ತರಕಾರಿ ಕಟ್ ಮಾಡಿದೆಲ್ಲ ಹಾಕೋಣ. ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಹಾಕೋಣ. ಇದು ಒಂದು ಫ್ರೈ ಆಗಬೇಕು. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋಣ, ಚಿಲ್ಲಿ ಪೌಡ್ರ್ ಹಾಕೋಣ, ಸಾಂಬಾರು ಪುಡಿ ಹಾಕೋಣ. ಎಲ್ಲ ಒಂದು ಮಿಕ್ಸ್ ಹಾಕಬೇಕು. ಸಾಂಬಾರು ಪುಡಿಲಿ ಎಲ್ಲ ಇರುತ್ತೆ, ಧನ್ಯ, ಚಿಲ್ಲಿ ಪ ಚಿಲ್ಲಿ ಎಲ್ಲ ಹಾಕಿಟ್ಟು ಪೌಡ್ರ್ ಹಾಕಿದ್ದು ಹೋಮ್ಮೇಡ್ ಪೌಡ್ರ್ ಇರುತ್ತೆ. ಈಗ ಇದೆಲ್ಲ ಒಂದು ಬಾಡಿದು ಬಿಸಿ ನೀರು ಹಾಕಬೇಕು. ಬಿಸಿ ನೀರು ಹಾಕೋ ಟೈಮು ಬೇಗ ಇದು ಬೇಯುತ್ತೆ. ಇದೊಂದು ಸ್ವಲ್ಪ ಹುಣಸೆ ಹುಳಿ ನೀರು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಈ ರೀತಿಲಿ ಒಂದು ರೆಡಿ ಆಗಬೇಕು. ಬೇಗ ಬೇಯುತ್ತೆ. ಫ್ರೈ ಹಾಕಿದಲ್ವ, ಅದಕ್ಕೆ ಜಾಸ್ತಿ ಟೈಮ್ ಆಗಲ್ಲ, ಬೇಗ ರೆಡಿ ಆಗುತ್ತೆ. ಈಗ ತರಕಾರಿ ಎಲ್ಲ ರೆಡಿ ಆಗಿದ್ದು. ತೊಗರಿ ಬೇಳೆ ನಾನು ಉಪ್ಪು ಅರಿಶಿನ ಪೌಡ್ರ್ ಹಾಕಿ ಕುಕ್ ಹಾಕಿಟ್ಟಿದ್ದೀವಿ. ಇದು ಹಾಕೋಣ. ಬೇಳೆ ಹಾಕಿ ದಾಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಹಾಕೋಣ. ಈ ಟೈಮಲ್ಲೂ ಉಪ್ಪು ಹುಳಿ ಎಲ್ಲ ನೋಡಬೇಕು, ಖಾರ ನಿಮಗೆ ಎಷ್ಟು ಖಾರ ಉಪ್ಪು ಎಲ್ಲ ಹಾಕಬೇಕಂದ್ರೆ ಈ ಟೈಮಲ್ಲಿ ಹಾಕಬೇಕು. ಈಗ ದಾಲು ತರಕಾರಿ ಎಲ್ಲ ಚೆನ್ನಾಗಿ ಕುದಿಸ್ತು. ಇನ್ನೊಂದು ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ಆಯಿಲ್ ಬಿಸಿ ಹಾಕಿದ್ದು ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಸ್ವಲ್ಪ ಹಿಂಗು ಪೌಡ್ರ್ ಹಾಕು, ಕೊತ್ತಂಬರಿ ಸೊಪ್ಪು, ಒಗ್ಗರಣೆ ಹಾಕೋಣ. ಎರಡು ನಿಮಿಷ ಆದಮೇಲೆ ಮಿಕ್ಸ್ ಹಾಕೋಣ. ಈಗ ಎಲ್ಲ ಒಂದು ಮಿಕ್ಸ್ ಹಾಕಿ ಈಗ ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಹಾಕಿಟ್ಟಿದ್ದೀವಿ. ಈಗ ನಮ್ಮದು ತರಕಾರಿ ಸಾಂಬಾರು ರೆಡಿಯಾಗಿದ್ದು. ಈಸಿ ಅಲ್ವಾ? ಬೇಳೆ ಒಂದು ಬೇರೆ ರೆಡಿ ಹಾಕಿಡಬೇಕು. ತರಕಾರಿ ಎಲ್ಲ ಬೇಗ ರೆಡಿ ಆಗುತ್ತೆ. ಈಸಿಯಾಗಿ ಈ ತರಕಾರಿ ಸಾಂಬಾರು ಮಾಡುವ ವಿಧಾನ ಇದು. ಎಲ್ಲರೂ ಈ ರೀತಿಯಲ್ಲೊಂದು ಟ್ರೈ ಮಾಡಬೇಕು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿ ಎಲ್ಲರೂ ಒಂದು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೆ ಫ್ರೆಂಡ್ಸಿನೊಂದು ಶೇರ್ ಮಾಡಿ ಎಲ್ಲರೂ ಒಂದು ಟ್ರೈ ಮಾಡಬೇಕು. Okay, bye.